ರಾಜ್ಯದ ಅಧ್ಯಕ್ಷರಾದಂಥ ಮಾನ್ಯ ಬಿ ವೈ ವಿಜಯೇಂದ್ರ ಅವರೇ ಕೇಂದ್ರ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವರಾದಂಥ ಮಾನ್ಯ ಶ್ರೀ ಗಜೇಂದ್ರ ಸಿಂಗ್ ಶೇಖಾವತ್ ಅವರೇ ಕೇಂದ್ರದ ಸನ್ಮಾನ್ಯ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರೇ ರಾಜ್ಯ ಉಸ್ತುವಾರಿಗಳಾದಂಥ ಶ್ರೀ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರೇ ಮಾನ್ಯ ಶ್ರೀ ಸುಧಾಕರ್ ರೆಡ್ಡಿ ಅವರೇ ಮಾನ್ಯ ಆರ್ ಅಶೋಕ್ ಅವರೇ ಶೆಲ್ವಾದಿ ನಾರಾಯಣ ಅವರೇ ಎಲ್ಲ ಉಪಸ್ಥಿತ ಕೇಂದ್ರ ಸಚಿವರೇ ಮಾಜಿ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಜಗದೀಶ್ ಶೆಟ್ಟರೆ ಗೌಡ್ರೆ ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತ ಬಂದು ಭಗಿನಿಯರೇ ಮಾಧ್ಯಮದ ಸ್ನೇಹಿತರೆ ಬಹುಶಃ ವಿಡಿಯೋನ ನೋಡಿದ ಮೇಲೆ ನಾನು ಮಾತನಾಡೋದಕ್ಕೇನು ಉಳಿದಿಲ್ಲ ಮಾತನಾಡೋ ಅಗತ್ಯನೂ ಇಲ್ಲ ಅಂತ ನನಗನ್ನಿಸ್ತಾ ಇದೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮೆಲ್ಲ ಸಂಸತ್ ಸದಸ್ಯರು ಶಾಸಕರು ಹಿರಿಯ ಮುಖಂಡರುಗಳು ನಾವು ಇಲ್ಲಿ ಸೇರಿದ್ದೇವೆ ನಾನು ಒಂದೇ ಒಂದು ತಮ್ಮಲ್ಲಿ ವಿನಂತಿ ಮಾಡುವಂಥದ್ದು ಮುಂದೆ ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಸ್ವಂತ ಶಕ್ತಿ ಮೇಲೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು ಈ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗೆಯುವಂಥ ಒಂದು ಸಂಕಲ್ಪವನ್ನು ಮಾಡಬೇಕಾಗಿದೆ ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ನನಗನ್ಸುತ್ತೆ ಇದೇನು ದೊಡ್ಡ ವಿಷಯ ಅಲ್ಲ ಅಂತ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ ಬರುವಂಥ ದಿವಸಗಳಲ್ಲಿ ಈ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗೆದು ಅಭಿವೃದ್ಧಿಪರ ಬಿ ಜೆ ಪಿ ಒಂದು ಸರ್ಕಾರವನ್ನು ತರೋದಕ್ಕೆ ನೀವು ಎಲ್ಲ ಸಿದ್ಧರಾಗಿದ್ದೀರಾ ಅದೇ ರೀತಿಯ ವಾತಾವರಣವನ್ನು ನಾನಿಲ್ಲಿ ಇವತ್ತು ನೋಡ್ತಾ ಇದ್ದೇನೆ ಬಂಧುಗಳೇ ನಾನು ಎಲ್ಲ ಸಮಯದಲ್ಲಿ ಹೇಳ್ತಾ ಇರ್ತೇನೆ ಸಾಧನೆ ಮಾತಾಡಬೇಕು ಮಾತನಾಡೋದೇ ಸಾಧನೆ ಆಗಬಾರ್ದು ಅಂತ ನಮಗೆ ಆದರ್ಶ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಾನು ನಿಮ್ಮನ್ನೇ ಕೇಳ್ತೇನೆ ಯಾವುದಾದ್ರು ಒಂದು ದಿವಸ ಅವರು ವಿಶ್ರಾಂತಿ ಪಡೆದನ್ನು ಕೇಳಿದ್ದೀರೇನು ಜಗತ್ತಿನ ಉದ್ದಗಳಿಗೆ ಪ್ರವಾಸ ಮಾಡ್ತಾ ಭಾರತೀಯ ಜನತಾ ಪಾರ್ಟಿಯ ಒಂದು ವಿಚಾರಧಾರೆಗಳನ್ನು ಜನತೆ ಜಗತ್ತಿಗೆ ಪರಿಚಯಿಸ್ತಾ ಇಡೀ ವಿಶ್ವವೇ ಮೆಚ್ಚುವ ರೀತಿ ಕೆಲಸ ಮಾಡ್ತಿರೋಂಥ ನರೇಂದ್ರ ಮೋದಿ ಅಂಥವರ ನಾಯಕತ್ವ ನಮಗೆ ಸಿಕ್ಕಿರಬೇಕಾದ್ರೆ ನನಗನ್ಸತ್ತೆ ನಾವು ಅದಕ್ಕೆ ತಕ್ಕಂತೆ ಕೆಲಸ ಮಾಡಿದ್ರೆ ಈಗಾಗಲೇ ಜನ ಬೇಸತ್ತಿರುವಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯೋದಕ್ಕೆ ಯಾವುದೇ ಕಷ್ಟ ಆಗಲಿಕ್ಕಿಲ್ಲ ಅನ್ನೋಂಥದ್ದು ನನ್ನ ಭಾವನೆ ಆ ದಿಕ್ಕಿನಲ್ಲಿ ನನಗೆ ಎಂಬತ್ತೈದು ವರ್ಷ ದೇವರ ದಯಾ ಇದ್ದರೆ ಇನ್ನೂ ಐದಾರು ವರ್ಷ ಗಟ್ಟಿಯಾಗಿ ರಾಜ್ಯದಲ್ಲಿ ಓಡಾಡಬಹುದು ಅನ್ನೋ ವಿಶ್ವಾಸ ಇದೆ ನೀವು ಎಲ್ಲಿ ಯಾವ ಸಮಯದಲ್ಲಿ ಎಲ್ಲಿಗೆ ಕರಿತೀರೋ ಅಲ್ಲಿಗೆ ಬರೋಕ್ಕೆ ನಾನು ಸಿದ್ಧ ಇದ್ದೇನೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯುವಂಥ ಒಂದು ಸಂಕಲ್ಪ ನಿರ್ಧಾರವನ್ನು ಇಲ್ಲಿ ಮಾಡಿದ್ರೆ ನಾವಿಲ್ಲಿ ಸೇರೋದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ ಬಂಧುಗಳೇ ಈಗಾಗಲೇ ಯಾರು ಕಾಂಟ್ರಾಕ್ಟ್ರು ಗುತ್ತಿಗೆದಾರರಿದ್ದಾರೆ ಅವ್ರಿಗೆ ಹದಿನೈದು ಇಪ್ಪತ್ತು ಸಾವಿರ ಕೋಟಿಗೂ ಹೆಚ್ಚು ಬಿಲ್ ಬಂದಿಲ್ಲ ಅಂತೇಳಿ ಅವರೇನು ಮುಂದೆ ಯಾವುದೇ ಕೆಲಸವನ್ನು ಮಾಡಲ್ಲ ಅಂತೇಳಿ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿರೋದನ್ನ ನೀವು ನೋಡಿದ್ದೀರಾ ಇಂಥ ಭ್ರಷ್ಟ ಸರ್ಕಾರವನ್ನು ಕಿಕ್ಕಿತ್ತೊಗೆಯುವಂಥ ಒಂದು ಸಂಕಲ್ಪವನ್ನು ನಾವು ನೀವೆಲ್ಲ ಸೇರಿ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗ್ರಾಮ ರಾಜ್ಯ ಉಳಿಸಿ ರೈತರನ್ನು ರಕ್ಷಿಸಿ ಎಂದು ಘೋಷಣೆಯೊಂದಿಗೆ ಶಿವಮೊಗ್ಗದಿಂದ ಬೆಂಗಳೂರುವರೆಗೆ ಸಾವಿರಾರು ಜನ ಕಾರ್ಯಕರ್ತರಿಗೆ ಜೊತೆ ಸೇರಿ ಪಾದಯಾತ್ರೆ ಮಾಡುದು ನೀವೆಲ್ಲ ಇದ್ದದ್ದು ನನ್ನ ನೆನಪಿದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜೀತ ಮುಕ್ತರ ಪರಿಹಾರಕ್ಕಾಗಿ ಶಿಕಾರಿಪುರದ ಬಿಡಿಒ ಕಚೇರಿ ಮುಂದೆ ಒಂದು ತಿಂಗಳು ಕಾಲ ಹಗಲು ರಾತ್ರಿ ನಾನು ನಮ್ಮ ಕಾರ್ಯಕೃತ ಧರಣಿ ಕುಂತದ್ದು ನಿಮಗೆಲ್ಲ ಗೊತ್ತಿರುವಂತಹ ಸಂಗತಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸೈಕಲ್ ಜಾಥಾ ಮುಖಾಂತರ ಶಿಕಾರಿಪುರ ತಾಲೂಕಿನಾದ್ಯಂತ ಓಡಾಟ ಮಾಡಿದ್ವು ಈ ಸಮಯದಲ್ಲಿ ದಿಗಮಂತ ಅನಂತಕುಮಾರ್ ಅವರನ್ನ ನೆನಪು ಮಾಡಿಕೊಳ್ಬೇಕು ಬಹುಶಃ ಅವರು ಆ ಸಮಯದಲ್ಲಿ ಹಗಲು ರಾತ್ರಿನ ಜೊತೆಗಿದ್ದು ರಾಜ್ಯದ ಉದ್ದಗಲಿಕ್ಕೆ ಪ್ರವಾಸ ಮಾಡಿ ಒಂದು ರಾಜ್ಯದಲ್ಲಿ ಬದಲಾವಣೆ ತರಕ್ಕೆ ಏನಾದರೂ ಮೂಲ ಕಾರಣಕರ್ತರಿದ್ದರೆ ದಿವಂಗತ ಅನಂತಕುಮಾರ್ ಅವರು ಅಂತ ಹೇಳಿ ನೆನಪು ಮಾಡ್ಕೊಳ್ಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತಲಕಾವೇರಿಂದ ಕೆಆರ್ ಎಸ್ ಅವರಿಗೆ ರೈತ ಜಾತಾ ರೈತರಿಗೆ ನಿರಂತರ ವಿದ್ಯುತ್ ಪೂರೈಕೆಗೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಒಂಬತ್ತು ದಿನಗಳ ಕಾಲ ಹಗಲು ರಾತ್ರಿ ಧರಣಿ ಎರಡು ಸಾವಿರದ ಎರಡರಲ್ಲಿ ಬಗುರುಗುಂಸ ಸಾಗುವಳಿ ಮಾಡ್ತಿದ್ದಂಥ ರೈತರನ್ನ ಸಕ್ರಮಗೊಳಿಸಬೇಕು ಅಂತೇಳಿ ಶಿಕಾರಿಪುರದಿಂದ ಬೆಂಗಳೂರವರೆಗೂ ಪಾದಯಾತ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸಿ ಐ ಟಿನ ಗೊಂದಲ ನಿವಾರಣೆಗಾಗಿ ಹೋರಾಟ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಸವ ಕಲ್ಯಾಣದಿಂದ ಬೆಂಗಳೂರವರೆಗೆ ರೈತ ಜಾತ ಹಾಗೂ ಮನವಾಸಿಯಿಂದ ಬೆಂಗಳೂರು ಬಸವನ ಬಾಗವಾಡಿಯಿಂದ ಬೆಂಗಳೂರಿಗೆ ರೈತ ಜಾತ ಎರಡು ಸಾವಿರದ ಹದಿನೇಳು ನವೆಂಬರ್ ಎರಡರಂದು ಎರಡು ಸಾವಿರದ ಹದಿನೆಂಟರ ಜನವರಿ ಇಪ್ಪತ್ತೆಂಟರವರೆಗೆ ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಪರಿವರ್ತನಾ ಯಾತ್ರೆ ರಾಜ್ಯದ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆಯಲ್ಲಿ ವ್ಯಾಪಕ ಪ್ರವಾಸ ಈ ರೀತಿ ಕಳೆದ ಐವತ್ತೈದು ಅರವತ್ತು ವರ್ಷದಲ್ಲಿ ನಿರಂತರವಾಗಿ ನಾವು ನೀವೆಲ್ಲ ಸೇರಿ ಒಟ್ಟಾಗಿ ರಾಜ್ಯದಲ್ಲಿ ಉದ್ದಗಲಿಕ್ಕೆ ಓಡಾಟ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೇವೆ ಇವತ್ತು ಮಂಡ್ಯದಲ್ಲಿ ನಾನು ಶಿಕ್ಷಣವನ್ನು ಮುಗಿಸಿ ಬೆಂಗಳೂರಿನ ಶೇಷಾದಿಪುರಂ ಕಾರ್ಯಾಲಯದಲ್ಲಿ ಆರ್ ಎಸ್ ಎಸ್ ಕಾರ್ಯಾಲಯದ ಮಹೇಶ ಜಯದೇವ್ ಮಾನ್ಯ ಹೂವೇ ಶೇಷಾದಿಗಳು ಮಾನ್ಯ ಕೃಷ್ಣಪ್ಪನವ್ರ ಜೊತೆ ವಾಸ್ತವ್ಯ ಓಡುವಂಥ ಸೌಭಾಗ್ಯ ನನಗೆ ಸಿಕ್ಕಿತ್ತು ಅವರೆಲ್ಲರ ಸಹಕಾರ ಆಶೀರ್ವಾದ ಬೆಂಬಲದಿಂದ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕನಾಗಿ ಅವತ್ತು ನನಗೆ ಸಿಕ್ಕಂತಹ ಮಾರ್ಗದರ್ಶನ ಇವತ್ತು ನಿಮ್ಮೆಲ್ಲರ ಮುಂದೆ ಗಟ್ಟಿಯಾಗಿ ನಿಲ್ಲೋದಕ್ಕೆ ಮುಖ್ಯಮಂತ್ರಿ ಆಗೋದಕ್ಕೆ ಲೋಕಸಭಾ ಸದಸ್ಯನಾಗೋದಕ್ಕೆ ಅನೇಕ ಸ್ಥಾನಮಾನಗಳನ್ನು ಹೊಂದೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆ ಕಾರಣ ಅನ್ನೋ ಮಾತನ್ನು ಹೇಳ್ತಾ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಸೇರಿದ್ದೀರ ನಾನೊಬ್ಬ ಪುರಸಭಾ ಸದಸ್ಯನಾಗಿ ಶಿಕಾರಿಪುರದಲ್ಲಿ ನನ್ನ ಜೀವನ ಪ್ರಾರಂಭ ಮಾಡಿ ಈ ಮಟ್ಟಕ್ಕೆ ಬಂದಿದ್ದೇನೆಂದ್ರೆ ಈ ನಾಡಿನ ಕಾರ್ಯಕರ್ತರ ಆಶೀರ್ವಾದ ಬೆಂಬಲ ಸಹಕಾರ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಒಂದು ಅಭಿವೃದ್ಧಿಗಾಗಿ ಹಗಲು ರಾತ್ರಿ ಹೋರಾಟವನ್ನು ಮಾಡಿದ್ದು ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತೇನೆ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಯಾವುದೇ ಕೆಲಸ ಈ ಸರ್ಕಾರ ಮಾಡದೇ ಇರೋ ಸಂದರ್ಭದಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ ಈ ಸರ್ಕಾರವನ್ನು ಕಿತ್ತೊಗೆಯೋದಕ್ಕೆ ನಾವು ನೀವೆಲ್ಲ ಒಟ್ಟಾಗಿ ಹೋಗಬೇಕಾಗಿದೆ ಪಕ್ಷ ಸಂಘಟನೆಯಲ್ಲಿ ನಾವು ನೆನಪು ಮಾಡ್ಕೋಬೇಕು ಮಾನ್ಯ ಶ್ರೀ ಬಿ ಬಿ ಶಿವಪ್ಪನವರು ವಸಂತ ಬಂಗೇರ ಅವರು ಮಾನ್ಯ ಎಮ್ ಆರ್ ತಂಗ ಅವರು ಮಾನ್ಯ ನರೇರವರು ಎ ಕೆ ಸುಬ್ಬಯ್ಯನವರು ಡಿ ಎಸ್ ಅವರು ಬಸವರಾಜ ಪಾಟೀಲ್ ಸೇಡಮ್ ಅವರು ರಾಮಚಂದ್ರೇಗೌಡರು ಹೀಗೆ ಹಲವರ ಸಹಕಾರ ಬೆಂಬಲದಿಂದ ಇಷ್ಟು ಬಲಿಷ್ಠವಾಗಿ ಈ ಪಕ್ಷವನ್ನು ಕಟ್ಟಕ್ಕೆ ಸಾಧ್ಯ ಆಗಿದೆ ಆ ದಿಕ್ಕಿನಲ್ಲಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೇನೆ ನಮಗೆ ಆದರ್ಶ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅವರ ಒಂದು ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತಂದು ಜನಸೇವೆ ಮಾಡುವಂಥ ಒಂದು ಸಂಕಲ್ಪವನ್ನು ಮಾಡಿ ಇಲ್ಲಿಂದ ಹೋಗೋಣ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಸೇರುವಂಥ ಎಲ್ಲ ಕಾರ್ಯಕರ್ತ ಬಂದು ಭಗಿನಿಯರಿಗೆ ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಧನ್ಯವಾದಗಳು ನಮಸ್ಕಾರ